ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಇದಕ್ಕಿದ್ದಂಗೆ ಅಮ್ಮನ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು. ಟೂ ಡೇಸ್ ಹಿಂದೆ ಅಷ್ಟೇ ಅಂದ್ಕೊಂಡಿದ್ದು ಫ್ರೆಂಡ್ಸ್. ಹಾಗಾಗಿ ತುಂಬಾ ಕೆಲಸ ಇರುತ್ತಲ್ವ, ಹಾಗಾಗಿ ಅಮ್ಮ ನಮಗೆಲ್ಲ ಫೋನ್ ಮಾಡಿತ್ತು. ಅದಕ್ಕೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಬಂದ್ವಿ. ಕೆಲವೊಂದು ಐಟಮ್ಸ್ ಬೇಕಿತ್ತು, ಎಲ್ಲ ಫುಲ್ಲು ಮೇಲ್ಗಡೆ ಜೋಡಿಸ್ಬಿಟ್ಟಿದ್ದಾರೆ ಅಮ್ಮ ಪಾತ್ರೆಗಳೆಲ್ಲ. ಹಾಗಾಗಿ ನನ್ನ ತಂಗಿ ಹತ್ತಿದ್ದಾಳೆ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಂದರೆ ಸತ್ ಪೂಜೆಗೆ ಏನೇನು ಎಲ್ಲ ಬೇಕೋ ಎಲ್ಲ ತೊಳೆದಿಟ್ಟಿದ್ವಿ, ಬಟ್ ಪೂಜೆಗೆ ಏನೇನು ಬೇಕೋ ಎಲ್ಲ ತೆಗೆದು ಇನ್ನೊಂದ್ಸರಿ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೆಗಿತಿದ್ದಾಳೆ ನೋಡಿ. ನಾ ಮೇಲ್ಗಡೆ ಇಟ್ಟಿರ್ತಾರೆ, ಅದು ಹತ್ತಕ್ಕಾಗಲ್ಲ. ನನ್ನ ತಮ್ಮ, ನನ್ನ ಮಗ, ನಮ್ಮ ಮನೆಯವರೆಲ್ಲರೂ ಆಚೆ ಹೋಗಿದ್ರು. ಹಾಗಾಗಿ ನಾವೇ ಸ್ವಲ್ಪ ಅವ್ರು ಬರೋಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗಿತಾ ಇದ್ದೀವಿ ನೋಡಿ. ಅವಳು ಹತ್ಬಿಟ್ಟು ಅದನ್ನೇ ಹೇಳ್ತಾ ಇದ್ದಾಳೆ. ಎಲ್ಲನೂ ಸುಮಾರು ಹುಡುಕಿದ್ಲು, ಕೆಲವೊಂದು ಐಟಮ್ಸು ಎಲ್ಲೆಲ್ಲೋ ಇಟ್ಟಿರ್ತೀವಲ್ಲ, ಸಿಗೋದೇ ಇಲ್ಲ. ಅಮ್ಮ ಅಂತೂ ಎಷ್ಟು ಸಾ ಪಾತ್ರೆಗಳು ಜೋಡಿಸ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಒಂದು ಮೂರು ನಾಲ್ಕು ಫ್ಯಾಮಿಲಿಗೆ ಆಗುತ್ತೆ ಅಷ್ಟು ಜೋಡಿಸಿದ್ದಾರೆ. ಇದು ಸುಮ್ಮನೆ ಸ್ವಲ್ಪ ತೋರಿಸಿದ್ದೀವಿ ಅಷ್ಟೇ ನಾವು ನಿಮಗೆ, ತುಂಬಾ ಇದೆ. ಇನ್ನೊಂದೇನು ಸ ಯಾವ ಥರ ಹೋಮ್ ಟೂರ್ ಮಾಡ್ತೀನಿ ಅಮ್ಮನ ಮನೆದು, ಆವಾಗ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಇದು ನೋಡಿ, ಅದು ಅದಕ್ಕೆ ನೋಡಿ ಸುಮ್ಮನೆ ತೋರಿಸ್ತಿದ್ದಾಳೆ ಅವಳು ಯಾವ್ಯಾವ ಥರ ಇದ್ದಾವೆ ಅಂತ. ಅಲ್ಲಿ ಅಲ್ಲಿರೋ ಅಷ್ಟೇನೆ. ಆಮೇಲೆ ಹೇಳ್ತಾಳೆ ನಾ ಅವಳು ಬರೀ ಬಿಲ್ಡಪ್ ಕೊಡ್ತಾಳೆ ಅಷ್ಟೇ, ಏನು ಕೆಲಸ ಮಾಡಲ್ಲ ಅಂತ. ಅದು ವಿಡಿಯೋ ನಿಮಗೆ ಆ ಕ್ಲಿಪ್ ಹಾಕಿದ್ದೆ, ಬಟ್ ಅದು ಸ್ವಲ್ಪ ತುಂಬ ವಾಯ್ಸು ಜಾಸ್ತಿ ಮಾತಾಡ್ಬಿಟ್ಟಿದ್ದೀವಿ, ಹಂಗಾಗಿ ನಿಮ್ಗೆ ಬೇಜಾರಾಗ್ಬೋದು ಅಂತ ಕ್ಲಿಪ್ ಅದನ್ನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಅದೇ ವಾಯ್ಸ್ ಇದೆ ನೋಡಿ. ಹೇಳ್ತಾಳೆ, ಬರೀ ಬಿಲ್ಡಪ್ ಕೊಡ್ತಾಳೆ, ಏನು ಕೆಲಸ ಮಾಡಲ್ಲ ಇವಳು ಅಂತ. ಅದಕ್ಕೆ ನಾನು ಹೇಳ್ತೀನಿ ವಿಡಿಯೋ ಮಾಡ್ತಿಲ್ವೇನೆ ನಾನು ಅಂತ. ಹಂಗಾಗಿ ನಿಜವಾಗ್ಲೂ ಒಂಥರ ಎಲ್ಲರೂ ಸೇರಿದಾಗ, ಇನ್ನೂ ಚಿಕ್ಕ ತಂಗಿ ಬಂದಿಲ್ಲ, ಅವಳು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ಲು. ಹಂಗಾಗಿ ನಾವೆಲ್ಲ ಸೇರಿಕೊಂಡು ಕೆಲ ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀವಿ. ಹಂಗಾಗಿ ಸ್ವಲ್ಪ ಮೇಲೆಲ್ಲ ಹತ್ತಿದ್ಲಲ್ಲ, ಸುಸ್ತಾಗಿ ನಿಂತ್ಕೊಂಡಿದ್ದಾಳೆ. ಅದನ್ನೇ ಹೇಳಿ ನೋಡಿ ಅಮ್ಮ ಏನೇನೋ ಕೆಲಸ ಅವ್ರ ಪಾಡ್ಗೆ ಅವ್ರಿಗೆ ಏನೋ ಕೆಲಸ ಮಾಡ್ಕೊತಿದ್ದಾರೆ. ನಾವು ಈಗ ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾವಳೆ, ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಹಾಗಾಗಿ ಇವಾಗೆಲ್ಲ ಸ್ವಲ್ಪ ಪಾತ್ರೆ ಸ್ವಲ್ಪ ಸಾಮಾನುಗಳೆಲ್ಲ ತೊಳೆದು ಬಿಡೋಣ ಅಂತ ಆಚೆ ತೊಗೊಂಡೋದ್ವಿ. ಅಂದರೆ ದೇವ್ರಿಗೆ ಏನೇನು ಬೇಕು ಕೆಲವೊಂದು ಐಟಮ್ ಕೇಳ್ತಾರಲ್ವ ಅವರು, ಹಾಗಾಗಿ ಈಗ ನೋಡಿ ಇದು ನಾನು ವ್ಯಾಲ್ಯೂಮ್ ಕೊಟ್ಟಿಲ್ಲ, ಸಾರಿ.
ಹಾಂ, ಎಲ್ಲಿ?
ಇವಾಗಿಂದ ನಾವು ಮಾತಾಡಿರೋದೇ ಬರುತ್ತೆ.
ಹಾಂ ಫ್ರೆಂಡ್ಸ್ ನೋಡಿ ಎಷ್ಟು ಪಳ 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 ಅನ್ಬೇಕು, ಹಂಗೆ ತಿಕ್ಕವಳೆ ಉಜ್ಜಿ ಹಾಕಿ ಹಾಕಿ.
Thank you. ಎಷ್ಟು ಸಖತ್ತಾಗಿದೆಲ್ಲ
ಹ್ಞೂ
ಹೇಳು. ದೇವ್ರ ಸಾಮಾನು, ದೇವ್ರಿಗೆ ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದ್ದೀವಿ, ಅದಕ್ಕೆ ಎಲ್ಲ ತೊಳಿತಿದ್ದೀವಿ ಫ್ರೆಂಡ್ಸ್.
ನೀನೇ ಹೇಳ್ಕೊ.
ಸತ್ಯನಾರಾಯಣನ ಪೂಜೆ ಮಾಡಿಸ್ತಾ ಇದ್ದೀವಿ ಅಮ್ಮನ ಮನೇಲಿ. ಅದಕ್ಕೆ
ಅದಕ್ಕೆ ಪ್ರತಿಯೊಂದು ತೊಳಿತಾ ಇರೋದು.
ಅಲ್ಲ ಬೆಳ್ಳಗಾಗೈತಲ್ಲ,
ನಿಮ್ದು ಹ್ಞೂ ಆಗೈತೆ ಅದು. ನಿಮ್ದ್ರಲ್ಲಿ ಇದಿಲ್ಲ ಅಲ್ಲ?
ಏನಿಲ್ಲ
ಏನಪ್ಪ ಇರ್ತರದಿಲ್ಲ ಅಂದರೆ ಅದೇ ಏನಂತೀವಿ
ಅಂದರೆ ಏನಂತೀಯ ಅಂತ ಹೇಳಿ ನೋಡ್ರಿ.
ನಿಮ್ಗ ಶಿವ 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 ಎಲ್ಲೋದ್ರು ಇದ್ದಾನೆ.
ನಮ್ಮಪ್ಪ ನೋಡ್ರಿ ಹೆಂಗಾಡುತ್ತೆ ನೋಡ್ರಿ, ಏನೇನೋ ಸಾಮಾನು ತಂದೈತೆ. ಅಷ್ಟಕ್ಕೆ ನಮ್ಮಪ್ಪಂಗೆ ಸುಸ್ತಾಗಿ ಹೆಂಗೆ ಬೈತೈತೆ ನೋಡ್ರಿ ನಮ್ಮನ್ನ.
ಹಾ, ಬೈತಾರೆ.
ಇನ್ನೂ ತರಬೇಕು.
ಬೈದರು ಒಂದೇನಮ್ಮ ಈಗ ಇಲ್ಲ ನೋಡ್ತೆ
ನನ್ನನ್ನು ತೆಗಿ, ನಾನು ಹೋಗ್ತಾ ಇರೋದು ಒಳಗೆ.
ಹ್ಞೂ ಅಲ್ಲಿ ತುಳಿಯಂಗಿಲ್ಲ, ಹೋಗು ಹೋಗು.
ಹೇಳವ.
ಅದೇ ಹೂವು ಬಿಡ.
ಹಾಯ್ ತಾತ, ಹಾಯ್. ನೀನು ಹೇಳು, ನೀನು ಹೇಳು ತಾತಂಗೆ ಹೇಳು.
ಅಲ್ಲೋಡಲ್ಲ ಮಾಮ,
ಹಾಯ್ ಏನು, ಹಾಯ್ ಏನು ತಾತಂಗೆ.
ಅಲ್ಲೇ ತಾತ ಕೊಡಿಸ್ತಾರೆ ನೋಡಲ್ಲಿ, ತಾತ ತಾತ ಕೊಡ್ಸ್ತಾರೆ.
ಚಿನ್ನು ಇಲ್ಲಿ ತಾತ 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 ಕೂಗ್ ನೀನು ತಾತ ಅನ್ನು.
ಹಾಯ್ ಮಾಡ್ತಾ ಅದು ಅದು
ತಾತ.
ಯಾರದು? ಹ್ಞೂ, ಫೋಟೋ ತಕೊಂಡು.
ಯಾವುದು?
ಅದು ಅಲ್ಲೋಡಲ್ಲ ಅದು.
ಅದು.
ಅವ್ರ ಮನೇಲಿ ಹಂಗಿರ್ತಾರೆ, ನಮ್ಮ ಮನೇಲಿ ಹಿಂಗಿಡ್ಬೇಕು.
ನೀನು ಸೇರ್ ಹಿಡ್ಕೊ ಅಂತ ಹೇಳಿದ್ದು. ನಿಂದು
ನಾನು ಇನ್ನೂ ರೆಡಿ ಆಗಿಲ್ಲ.
ನಾವು ಜೋರಾಗಿಡ್ಬೇಕು.
ಅದೇ, ಅವ್ರ ಮನೇಲಿ ಹಂಗಿಡ್ತಾರೆ, ನಮ್ಮ ಮನೇಲಿ ಹಿಂಗಿಡ್ಬೇಕು.
ಏನಿಲ್ಲ, ಸಿಂಪಲ್ ಇದ್ರೇ ಚಂದ. ಇನ್ನು ರೆಡಿ ಆಗಕ್ಕೆ ಮುಂಚೆ ರೆಡಿ ಮಾಡ್ತಿದ್ದೀವಿ ಅಂತ. ಹ್ಞೂ, ಹೇಳು, ಅಲಂಕಾರ ತಕ್ಕೋಣ. ನೀನು ಬರೀ ಮೈಗೆ ಒಂದು ತಕೊಂಬಾರ್ದನಲ್ಲ,
ಏನ್ ಮಾಡ್ತಾ ಇದೆಯಾ ದೇವರು?
ಬೇಡ.
ನನಗೆ ಎಲ್ಲೋ ಒಂದ್ ಕಡೆ ಐತೆ.
ಏನಿಲ್ಲ, ನೀವು ಅದನ್ನೇನು ಟೆನ್ಷನ್ ತಗೋಬೇಡಿ, ನನಗೆ ಟೆನ್ಷನ್ ಕೊಡ್ಬೇಡಿ. ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ರೆಡಿ ಆದಮೇಲೆ
ಇಲ್ಲ, ನಾನು ಏನ್ ಮಾಡಲ್ಲ, ನಾನು ಇನ್ನೊಂದ್ ಕಡೆ ಸೇಫ್ಟಿ ಹೋಗ್ಬಿಡು.
ಏನು ಬೇಡ,
ಹಾಂ,
ಧೈರ್ಯವಾಗಿರಿ, ಅದು ಆರಾಮಾಗಿರುತ್ತೆ. ನೀವು
ಹಂಗಂತೀರಾ?
ಓ
ಅವ್ರಿಗೆ ಗೊತ್ತಿರೋದು ಬಿಡಪ್ಪ, ತಲೆ ಕೆಡಿಸ್ಕೋಬೇಡ.
ನೀವು ಧೈರ್ಯ ಕೆಡಿಸ್ಕೊಂಡು ನನ್ನ ಧೈರ್ಯ ಕೆಡಿಸ್ಬೇಡಿ.
ಏನಾಯ್ತಂತೀಗ?
ಅದೇ ಅವನಿಗೆ ವೆಯ್ಟ್ ಆಯ್ತಲ್ಲ, ಅದಕ್ಕೆ ಸೇಫ್ಟಿ ಮಾಡಕ್ಕೆ
ಇಲ್ಲ ಇಲ್ಲ, ಇಲ್ಲಿ ಕಟ್ಟಿದಿರ್ತಾನೆ.
ಕಟ್ಟಿದ್ದೀನಿ.
ಹಾ, ಬಿಟ್ಬಿಡಿ ಇವಾಗ.
ಇನ್ನೊಂದ್ ಬಿಡು ಬಿಡು, ತೆಗಿಯೋಣ ಬಿಡು, ಆಮೇಲೆ
ಟೆನ್ಷನ್.
ನೀವು ಹಾಗೆ ಮಾಡಕ್ ಹೋಗಿ.
ತೆಗಿಯೋಣ, ಆಮೇಲೆ ತೆಗಿಯೋಣ ಬಿಡಮ್ಮ, ನಾನು ತೆಗಿತೀನಿ.
ಅಯ್ಯೋ, ಟಿ ವಿ ಕಟ್ತಾವನಲ್ಲಪ್ಪ ಇವನು. ಏನಲ್ಲ, ಟಿ ವಿ ಕಟ್ಟಕ್ಕೆ ಹೋಗಿದ್ಯಲ್ಲ ನೀನು.
ಹಾಂ,
ಹಾ,
ಟಿ ವಿ ಅಲ್ಲಮ್ಮ, ಹಿಂದ್ಗಡೆ ಆ್ಯಂಗಲ್.
ಎಲ್ಲ ವಿಡಿಯೋಗಳು ಮಾಡ್ಕೋಬೇಕು,
ಕಳ್ಸಕ್ಕೆ
ಇದು ಅಕ್ಕಿ ಬೇಕಾ ಇನ್ನ?
ಸ್ವಲ್ಪ
ಇದು ಇದು ಅಕ್ಷತೆ ಯಾರ್ದು? ನಾವು ಅಮ್ಮ ತಂದಿರೋದಾ, ಇವ್ರು ತಂದಿರೋದಾ?
ಎಲ್ಲ ನಮ್ಮ ಇದನ್ನೊಂದು ಕವರಲ್ಲಿ ಹಾಕೋಣ ಅದನ್ನ.
ಮನೆಗೆ ಹೋಗ್ಬೇಕು ಈಗ ಮತ್ತೆ.
ಕವರೆಲ್ಲ ಹಾಕಿ ಕೊಡ್ಬೇಕಾ?
ಹಾ, ಆಮೇಲೆ ಬೇಕಾಗುತ್ತೆ ತೊಳಿ, ಇದ್ರಲ್ಲಿ ಹಾಕಿ.
ಯಾವುದು?
ಓ ಮೈ ಗಾಡ್.
ಸರಿ,
ನೀ ನಿಂತಿರು, ನಿಂತಿರು.
ಬಂದ್ರೆ ಬಾ ಮಗ, ನಿಂತ್ಕೊ. ಅಲ್ಲಡಲ್ಲಿ ಅಕ್ಕ ಹಾಯ್ ಮಾಡು. ಅಕ್ಕಮ್ಮ ಫ್ಲೈಯಿಂಗ್ ಕಿಸ್ ಕೊಡು ಕಂದಮ್ಮ.
ಅಕ್ಕನ್ಗೆ ಅಕ್ಕನ ನೋಡಲಿ
ಪಪ್ಪಿ ಅನ್ಕೊಳಪ್ಪ, ಅಕ್ಕನ ಪಪ್ಪಿ ಅನ್ಕೊಡು.
ಫ್ಲೈಯಿಂಗ್ ಕಿಸ್, ಫ್ಲೈಯಿಂಗ್ ಕಿಸ್ ಕೊಡು.
ಕೊಡಪ್ಪ ನೀನು, ಕೊಡು.
ಹ್ಞೂ, ಅದಾಗಲ್ಲ,
ಪಪ್ಪಿ ಅನ್ಕೊಡಪ್ಪ. ಹಿಂಗೆ ಹಿಂಗೆ ಅಪ್ಪಾಜಿ.
ಫ್ಲೈಯಿಂಗ್ ಕಿಸ್ ಅನ್ ಕೊಡ್ತಾನೆ,
ಅಪ್ಪಾಜಿ.
ಫ್ಲೈಯಿಂಗ್ ಕಿಸ್ ತಾನೆ ಕೊಡ್ತಾನೆ.
ಏ ಅಮ್ಮ, ಪ್ಲೇನ್ ಕಿಸ್ ಅನ್ಕೊಡಮ್ಮ ಅಕ್ಕನ್. ಅಕ್ಕನ್ ಕೊಡಮ್ಮ.
ಕೊಡ್ತಾನೆ.
ಯಾರು?
ಹಂಗೆ ಮಾಡಬೇಡ.
ಯಾರಪ್ಪ?
ಒಂದೇ ಒಂದು ನಿಮಿಷ.
ಮಾ ಹಾ ಹಾ ಸಾಕು. ನಾಗು ಬಂದರು ಬಂದರು ಮಾವ ಬಂದರು ಅಂತ ಆಡೈತಲ್ಲ, ಬಾವ ಬಂದರು ಅಂತ ಅದಕ್ಕೆ ಕುಣಿತ ನಿಂತ್ಕೊಂಡು ಅವಾರ್ಡ್ ಹಾಕಿದ್ರಿ.
ಕಾಲ್ ಸ್ವಲ್ಪ ಅದು ಅದು ಮೇಲ್ಗಡೆ ಎತ್ತಿಡಿ, ಅದು ಕೆಳಗಡೆನೇ ಬರ್ತಾ ಇದೆ. ಅಯ್ಯಮ್ಮ ತಾಯಿ.
ಹಿಂಗದ್ದ ಏನ್ ಮಾಡಿದ್ರು ಮಮ್ಮಿ? ಸರಿ ಮಾಡಿದ್ರಾ?
ಡ್ಯಾನ್ಸ್ ಡ್ಯಾನ್ಸ್ ಮಾಡು.
ಏನು?
ಹಣ್ಣಿನ ತಟ್ಟೆ.
ಅಮ್ಮ ಅಮ್ಮ ಆಚೆ ಅವ್ರು ನೋಡು.
ಮಡಿ ಚಾಪೆ ಅಂತ ಏನಿಲ್ಲ, ಕೊಡಕ್ಕ ಪರವಾಗಿಲ್ಲ, ತೊಳೆದಿದ್ದು. ಏನೋ ಬಂದಿದೆಯಾ ಸರ್?
ಹ್ಞೂ, ಚೆನ್ನಾಗಿದೆ ಸರ್.
ಸಾಕಾ?
ನಿಮ್ಗಿಂತ ಗೊತ್ತಾಗತ್ತಾ ನಮಗೆ?
ತಡಿ ಅಕ್ಕ, ಸೀರೆ ಉಟ್ಕೊಂತ.
ಅವ್ರ ಮನೆ.
ಯಾರನ್ನ ಹೊಡಿಬಾರ್ದು.
ಶಿವು ಎಲ್ಲೋದ? ಗಾಡಿಲೇ ಇದ್ದಾನ?
ಅಮ್ಮ, ನೀವು ಬಂದ್ಬಿಡಮ್ಮ, ಏನಾಗುತ್ತೆ?
ಮಾವ ಅಣ್ಣ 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 ಅಲ್ಲ ಅಲ್ಲಿ ನೋಡು.
ಇಲ್ಲ ನೋಡು, ಮಾವ ನೋಡು, ಮಾವ ನೋಡು.
ಅಲ್ಲ, ಮಾಮನ್ ನೋಡು ಈ ಕಡೆ.
ರುವಾಂಶ್, ರುವಾಂಶ್.
ಇಲ್ಲಿ ಇಲ್ಲಿ ಅಲ್ಲಿ ಮಾಮನ.
ಅಮ್ಮ, ದಯವಿಟ್ಟು ಎಲ್ಲ ಯಾರ್ಯಾರು ಪೂಜೆಗೆ ಅನುಕೂಲಕರವಾಗಿದ್ದೀರೋ ಎಲ್ಲ ಬಂದ್ಬಿಡಿ.
ಫೋಟೋ ತೆಗಿತಾ ಇರ್ರಿ.
ಕೆಲಸ ಮುಗಿಸ್ಕೊಳ್ಳಿ, ಇಲ್ಲ ಅಂದ್ರೆ ಚೇರ್.
ಇಲ್ಲಿ ನೋಡ್ರಿ,